ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಗೋಕುಲಂ ಬಡಾವಣೆಯಲ್ಲಿ ಎಸ್ಎಂ ಕೃಷ್ಣ ಮೆಮೋರಿಯಲ್ ನ್ಯೂರೋಝೋನ್ ಘಟಕವನ್ನು ದಿವಂಗತ ಎಸ್ಎಂ ಕೃಷ್ಣ ಅವರ ಧರ್ಮಪತ್ನಿ ಪ್ರೇಮಾ ಕೃಷ್ಣ ಇತರ ಗಣ್ಯರೊಡಗೂಡಿ ಬುಧವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್, ಶಾಸಕ ಜಿಟಿ Deve Gowda, public TV chairman H R Ranganath, ನ್ಯೂರೋಝೋನ್ನ ಮುಖ್ಯಸ್ಥ ಡಾಕ್ಟರ್ ಸುಶ್ರುತ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಶುರು ಮಾಡ್ತಾ ಇತ್ತು. ಆದ್ರೂ ಇಂಡಿಯಾಕ್ಕೆ ಬಂದು ನಾನಿಲ್ಲಿ ಸೇವೆ ಮಾಡ್ಬೇಕು ಅಂತ ಬಂದು ಶುರು ಮಾಡ್ದ. ಆದ್ರೆ ಇಲ್ಲಿ ಯಾರೋ ಕೆಲವು ರಾಜಕಾರಣಿ ಮನಸ್ಸನ್ನು ತಪ್ಪಿಸಿ ರಾಜಕಾರಣಕ್ಕೆ ಎಳೆದು ಹೋಗ್ತಾ ಇದ್ದಾನೆ. ಎರಡು ಒಳ್ಳೆಯ ಭವಿಷ್ಯ ಇದೆ, ನೆಕ್ಸ್ಟ್ ಬರ್ಲಿ. ಆದ್ರೆ ನನ್ ತೂಕ ಡಾಕ್ಟರ್ ವೈದ್ಯ ವೃತ್ತಿಯೇ ಮೊದಲು, ಆಮೇಲೆ ರಾಜಕೀಯ. ಅದನ್ನ ಎರಡು ನಿಭಾಯಿಸಿದವರು ಇಲ್ಲೇ ಇದ್ದಾರೆ. ಆಮೇಲೆ
ಡಾಕ್ಟರ್ ಕೆಲಸ ಇಲ್ಲ, ಮುಖ್ಯ
ಮುಗಿಸಿ ಬಂದಿದ್ದಾರೆ. ಇಲ್ಲ, ಇವನಿಗೆ ನಾನು ಹೇಳಂಗಿಲ್ಲ. ಅದು ಮಧ್ಯದಲ್ಲಿ ಮಾಡುವ ಶಕ್ತಿ ಇದೆ, ಅದು ನೆಡ್ಸ್ಕೊಂಡು ಹೋಗ್ಬೇಕು. ನಿಮ್ಮೆಲ್ಲರ ಆಶೀರ್ವಾದ ಇದೆ. ಆಮೇಲೆ ಪತ್ರಕರ್ತರಾದಂತ ರಂಗಣ್ಣವ್ರ ಜೊತೆ, ನೀನವ್ರ ಜೊತೆ ನಾವು ಕೂತ್ಕೊಂಡಿರೋದೇ ನನ್ನ ಭಾಗ್ಯ ಅಂತ ಹೇಳ್ತಾ ಇದ್ದೀನಿ. ದೇವರು ಇವನಿಗೆಲ್ಲ ತರ ಶಕ್ತಿ ಕೊಡ್ಲಿ, ಎಲ್ಲರ ಸಹಕಾರ ಸಿಗ್ಲಿ. ಇವ್ರ ತಂದೆ ತಾಯಿ ಅವರೆಲ್ಲ ಮಾಡೋದಕ್ಕೆ ಇವನು ಸಾರ್ಥಕ ಜೀವನ ನಡೆಸಲಿ ಅಂತ ಕೇಳ್ಕೊಂತಿದ್ದೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡ್ಲಿ.
ಇವತ್ತು ಗೋಕುಲಮಲ್ಲಿ ಡಾಕ್ಟರ್ ಸುಶ್ರುತ್ ಗೌಡ ಅವರು ಇವತ್ತು ಒಂದು ನ್ಯೂ ನ್ಯೂರೋಝೋನ್ ಆಸ್ಪತ್ರೆ ಘಟಕವನ್ನು ಇವತ್ತು ಉದ್ಘಾಟಿಸಲಾಗಿದೆ. ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ನಮ್ಮ ಸುಶ್ರುತ್ ಗೌಡ ಅವರು is a very eminent neuro surgeon. So ಇವತ್ತು ಈ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ಜನಸಾಮಾನ್ಯರಲ್ಲೂ ಜಾಸ್ತಿ ಆಗ್ತದೆ. ಇವತ್ತು ಪಾರ್ಶ್ವವಾಯು ಅಥವಾ ಬ್ರೈನ್ ಸ್ಟ್ರೋಕ್ ಅಂತ ಏನು ಹೇಳ್ತೇವೆ, ಬ್ರೈನ್ ಸ್ಟ್ರೋಕ್ ಮತ್ತು ಹೃದಯಾಘಾತ ಭಾರತ ದೇಶದಲ್ಲಿ ಸುಮಾರು ಶೇಕಡ ಮೂವತ್ತರಷ್ಟು ಸಾವುಗಳಿಗೆ ಇವತ್ತು ಕಾರಣ ಆಗಿದೆ. ಸೊ ಇವೆರಡೂ ಕೂಡ ನಾವು ಕಾಲಮಿತಿಯಲ್ಲೇ ಚಿಕಿತ್ಸೆ ಕೊಡಬೇಕಾಗತ್ತೆ. ಸ್ಟ್ರೋಕ್ ಆದಂಥ ಸಂದರ್ಭದಲ್ಲಿ, ಪಾರ್ಶ್ವವಾಯು ಆದಂಥ ಸಂದರ್ಭದಲ್ಲಿ ಹಿಂದೆ ಎಲ್ಲ ಏನಾಗ್ತಾ ಇತ್ತು, ಬೇರೆ ಥರ ಔಷಧಿ ಕೊಡ್ತಾ ಇದ್ರು, ವಾಸಿ ಆಗ್ತಾ ಇದ್ದು ವಾಸಿ ಆಗಿದ್ರು ಕೂಡ ಅವರು ನಡೆಯೋಕ್ಕಾಗ್ತಾ ಇರಲಿಲ್ಲ ಅಥವಾ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಇಡೀ ಸಂಸಾರಕ್ಕೆ ಭಾರ ಹೊರೆ ಹಾಕ್ತಾ ಇತ್ತು. ಆದರೆ ಇವತ್ತಿನ ಈ ಕಾಲಘಟ್ಟದಲ್ಲಿ, ಈ ತಂತ್ರಜ್ಞಾನದ ಯುಗದಲ್ಲಿ ಇವತ್ತು ಸ್ಟ್ರೋಕ್, ಬ್ರೈನ್ಗೆ ಸ್ಟ್ರೋಕ್, ಮೆದುಳಿಗೆ ಸ್ಟ್ರೋಕ್ ಆದಂಥ ಸಂದರ್ಭದಲ್ಲಿ within three to six hours ನಾವು ಚಿಕಿತ್ಸೆಯನ್ನು ಕೊಟ್ಟರೆ ಅವ್ರು ಎಂದಿನಂತೆ ನಡಿಬೋದು, ಎಂದಿನಂತೆ ಮಾತಾಡ್ಬೋದು. ಸೊ ಇವತ್ತು ಅದರಿಂದ ಆ ರೀತಿಯ ಸೌಲಭ್ಯ ಇರತಕ್ಕಂಥ ಇವತ್ತು ನ್ಯೂರೋಝೋನನ್ನು ಘಟಕವನ್ನು ಇವತ್ತು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಅವರ ಹೆಸರಲ್ಲಿ ಇದು ಇದನ್ನು ನಾವು ಹೆಸರಿಡಲಾಗಿದೆ. ಅದರಿಂದ ಈ ಭಾಗದ ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಸೊ ಇದಕ್ಕೆ ಎಲ್ಲ ವ್ಯವಸ್ಥೆ ಇದೆ, ಇಲ್ಲಿ ಫಿಸಿಯೋಥೆರಪಿ ವ್ಯವಸ್ಥೆ ಇದೆ, ನಂತರ ಬೇರೆ ಬೇರೆ ಸೌಲಭ್ಯಗಳು ಕೂಡ ಇದೆ. ಅಂದರೆ ಇದು ಮೆದುಳು ಮತ್ತು ಬೆನ್ನ ಹುರಿ ಅಂತ ಹೇರುತ್ತೆ, ಸ್ಪೈನ್, ಬ್ರೈನ್ ಅಂಡ್ ಸ್ಪೈನ್ಗೆ ಇದು ಸೂಪರ್ ಸ್ಪೆಷಾಲಿಟಿ ಘಟಕ ಆಗಿದೆ. ಅದರಿಂದ ಇದು ಜನರಿಗೆ, ಜನಸಾಮಾನ್ಯರಿಗೆ ಇದು ಅನುಕೂಲ ಆಗುತ್ತೆ. ಈಗಾಗಲೇ ಗೊತ್ತಿರೋ ಹಾಗೆ ಸುಶ್ರುತ್ ಗೌಡ ಅವರು ಆಸ್ಪತ್ರೆಯನ್ನು ಕೇವಲ ಉದ್ದಿಮೆಯಾಗಿ ನಡೆಸ್ತಾ ಇಲ್ಲ. ಸೊ ರಿಯಾಯಿತಿ ದರದಲ್ಲಿ ರಿಯಾಯಿತಿ ದರದಲ್ಲಿ ಕೆಲವರಿಗೆ, ಅದರಲ್ಲೂ ಕೆಲವರಿಗೆ ಕಡುಬಡವರಿಗೆ ಉಚಿತವಾಗಿ, ಇನ್ನು ಮಿಕ್ಕವರಿಗೆ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಈ ಚಿಕಿತ್ಸೆಯನ್ನು, ನ್ಯೂರೋ ಸ್ಪೈನ್ ಚಿಕಿತ್ಸೆಯನ್ನು ಕೊಡ್ತಾ ಇರೋದು ನಿಜವಾಗ್ಲೂ ನಾವು ಅವರನ್ನ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಯಾಕೆಂದರೆ ಈ ವ್ಯಾಪಾರೀಕರಣದ ಕಾಲಘಟ್ಟದಲ್ಲಿ ಇಂಥ ವೈದ್ಯರುಗಳು, ಇಂಥ ಆಸ್ಪತ್ರೆಗಳು ಇರೋದು ನಿಜವಾಗ್ಲೂ ನಮಗೆ ಬಹಳ ಖುಷಿ ತಂದಿದೆ.
ಇವತ್ತು ನಾವು ದಿವಂಗತ ಎಸ್ ಎಂ ಕೃಷ್ಣ ಅವರ ಒಂದು ಸ್ಮಾರಕಾರ್ಥ ಒಂದು ನ್ಯೂರೋಝೋನ್ ಎರಡನೇ ಘಟಕವನ್ನು ನಾವು ತೆಗೆದಿದ್ದೀವಿ. ಇದು ಮಾನ್ಯ ಸಂಸ ಬ್ಯಾಂಗ್ಳೂರು ರೂರಲ್ ಸಂಸದರಾದ ಡಾಕ್ಟರ್ ಮಂಜುನಾಥ್ ಅವರು ಮತ್ತು ಪಬ್ಲಿಕ್ ಟಿವಿ ರಂಗನಾಥ್ ಅವರು ಮತ್ತು ಎಸ್ ಎಂ ಕೃಷ್ಣ ಅವರ ಧರ್ಮಪತ್ನಿ ಪ್ರೇಮಕ್ಕ ಅವರು ಇವರೆಲ್ಲ ಬಂದು ನನಗೆ ಹರಿಸಿದ್ದಾರೆ. ಮತ್ತು ಇವತ್ತು ಬೆಳಗ್ಗೆ ರಾಜರು ಸಹಿತ ಯದುವೀರ್ ಒಡೆಯರ್ ಅವರು ಬಂದು ಇವತ್ತು ಈ ಘಟಕವನ್ನು ಪರೀಕ್ಷಿಸಿ ನಮಗೆ ಎಲ್ಲ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇವತ್ತು ಇವತ್ತು ನನ್ನ ಒಂದು ಸುದಿನ ಅಂತ ಹೇಳಬೇಕು. ಯಾಕೆಂದರೆ ಡಾಕ್ಟರ್ ಮಂಜುನಾಥ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾಳಷ್ಟು ಜೀವಗಳನ್ನ ಉಳಿಸಿ ಅವರು ದೇವರ ಸಮಾನದಲ್ಲಿ ನಾವು ಎಲ್ಲ ನೋಡ್ತಾ ಇದ್ದೀವಿ. ಇಡೀ KARNATAKA ಏನು, ರಾಜ್ಯ ಏನು, ಇಡೀ ದೇಶವೇ ಮತ್ತು ಎಲ್ಲ ಕಡೆನೂ ಅವರ ಒಂದು ಖ್ಯಾತಿ. ಅವರಿವತ್ತು ಬಂದು ನಮಗೆ ಹರಿಸಿರೋದು ನನ್ನ ಒಂದು ಸುದಿನ. ನಮ್ಮ ತಂದೆಗೆ ಮತ್ತು ಅವರು ನಮ್ಮ ತಂದೆ ಸಹಿತ ಡಾಕ್ಟರ್ ಮಂಜುನಾಥ್ ಅವರ ಪೇಷಂಟು ಮತ್ತು ನಮ್ಮ ಅವರ ಬಹಳ ನಿಕಟ ಸಂಪರ್ಕ ಬಹಳ ವರ್ಷಗಳಿಂದ. ಇವತ್ತು ನಾನು ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆ ನಿಮ್ಮ ಮೂಲಕ ನಾನು ತಿಳಿಸಕ್ಕೆ ಬಯಸ್ತೀನಿ.
ರಾಜಕಾರಣಿಗಳು ರೋಲ್ ಮಾಡೆಲ್ ಆಗಬಾರ್ದು, ಬರಲ್ಲ. ಪರಿಚಯ ಬೇರೆ, ಗೆಳೆತನ ಬೇರೆ, ಬಾಂಧವ್ಯ ಬೇರೆ, ಪ್ರೀತಿ ವಿಶ್ವಾಸದಲ್ಲಿ ಮುಂದೆ ಸಾಗೋದು ಬೇರೆ. ಕೆಲವ್ರ ಜೊತೆ ಮಾತ್ರ ಅಂತ ಸಂಬಂಧಗಳನ್ನ ಇಟ್ಕೊಳ್ಳೋಕೆ ಸಾಧ್ಯ. ಬಹುಶಃ ನನ್ನ ಮೂವತ್ತೈದು ವರ್ಷದ ಈ ಪತ್ರಿಕೋದ್ಯಮ ಜೀವನದಲ್ಲಿ ನಾನು ಅವರಿಂದ ಕಲ್ತ್ಕೊಂಡೆ ಏನಾದ್ರೂ ನನ್ನ ಜೀವನದಲ್ಲಿ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದಾಗಿದ್ದ ಒಬ್ಬ ವ್ಯಕ್ತಿ S M Krishna. We don't know ನಮ್ಮ ನಮ್ಗೆ ಯಾಕೆ we were gelling each other ಅನ್ನೋದು ನನಗೆ ಅರಿವಿರಲಿಲ್ಲ. Because ನಮ್ದೇನು ಏಜ್ ಸೇಮ್ ಅಲ್ಲ, ನಾವೇನು ಒಂದೇ ಊರ್ನವರಲ್ಲ, ನಾನೇನು ಸಂಬಂಧಿಕರಾಗಿರ್ಲಿಲ್ಲ, ನಾನೇನು ಅವ್ರ ಕೈ ಕೆಳಗೆ ಎಂದೂ ಕೆಲಸ ಮಾಡಿರ್ಲಿಲ್ಲ, ನನಗೆ ರಾಜಕಾರಣದ ಆಸಕ್ತಿ ಇರಲೂ ಇಲ್ಲ, ಅದ್ರ ಹತ್ರಕ್ಕೂ ಹೋಗ್ತಾನೂ ಇರಲಿಲ್ಲ. ಆದ್ರೂ the amount of love and affection he showered on me is something which will come with me till my last breath. ಅಂತ ಅವರ ಹೆಸರಿನಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಅರ್ಥ ಹೆಚ್ಚಿನ ಜವಾಬ್ದಾರಿ ಇದೆ ಆ ಹೆಸರನ್ನ ಉಳಿಸಕ್ಕೆ.
ರಂಗಣ್ಣವ್ರು ಎಷ್ಟೊತ್ತು ಬರ್ತಾರೆ, ಎಷ್ಟೊತ್ತು ಮಾತಾಡ್ತಾರೆ ಅಂತ ರಾಜ್ಯ ಜನ ಕಾಯ್ತಾ ಇರ್ತಾರೆ. ರಂಗಣ್ಣಗೆ ಯಾರು ಯಾವುದೇ ಸುದ್ದಿಗಳು ತಂದುಕೊಟ್ರು ಕೂತ ಕೂಡ ಸಿಟಿ ಸ್ಕ್ಯಾನಿಂಗ್ ಅಂತಾರಲ್ಲ, ಹಂಗೆ ಯಾವ ಸಬ್ಜೆಕ್ಟ್ ಬರ್ತಿದಂಗೆ ಇದ್ಯಾವುದು ಸುಳ್ಳು ಯಾವುದು ಸತ್ಯ ಅಂತಕ್ಕಂಥ ಡಾಕ್ಟರ್ ಸರ್ಜರಿ ಮಾಡ್ದಂಗೆ ಅವ್ರ ಮಾತುಗಳಿಂದ ಮಾತಾಡ್ತಕ್ಕಂಥದ್ದು ಸತ್ಯ ಇರದೆ ಅಂತಕ್ಕಂಥ ಜನ ನಂಬಿರ್ತಕ್ಕಂಥ ಒಬ್ಬ ಪ್ರಬುದ್ಧ ರಂಗಣ್ಣವರು, ಅಚ್ಚುಮೆಚ್ಚಿನ ರಂಗಣ್ಣವರಿಗೆ ಇವತ್ತು ಒಂದು ಕಾರ್ಯಕ್ರಮ ಬಂದಿರ್ತಕ್ಕಂಥ ಅತ್ಯಂತ ಶೋಭೆಯನ್ನು ತಂದಿದೆ. ಅವ್ರಿಗೆ ವಿಶೇಷವಾದಂತ ಎಷ್ಟೇ ಕೆಲಸ ಇದ್ರು ಕೂಡ ಇವತ್ತು ಮನೆಯಿಂದ ಬಿಟ್ಟು ಬಂದಿರ್ತಕ್ಕಂಥ ರಂಗಣ್ಣವ್ರಿಗೆ ವಿಶೇಷವಾದಂತ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಲ್ಲಿಸಲೇಬೇಕು. ಡಾಕ್ಟರ್ ವಿಷ್ಣುಮೂರ್ತಿ ಅವರು, ಶಾಂತವೇರಿ ಗೋಪಾಲ್ ಗೌಡರು, ಎಸ್ ಎಂ ಕೃಷ್ಣರವರ ಅಭಿಮಾನಿಗಳು. ನಾನು, ನಜೀರ್ ಸಾಹೇಬರು, ಕೆಂಪೇಗೌಡರು, ನಮ್ಗೆಲ್ಲರೂ ಕೂಡ ಕೇಂದ್ರ ಸ್ಥಾನ ಗೋಪಾಲಗೌಡ ಹಾಸ್ಪಿಟಲ್ ಶಂಕುಸ್ಥಾಪನೆ ಇರ್ಬೋದು, ಉದ್ಘಾಟನೆ ಇರ್ಬೋದು, ಡಿ ಬಿ ಚಂದ್ರೇಗೌಡರು ಎಲ್ಲರೂ ಕೂಡ ಡಾಕ್ಟರ್ ವಿಷ್ಣುಮೂರ್ತಿ ಅವರು ನಮ್ಮ ಸುಶ್ರುತ ಅವರು ಯಾವ ರೀತಿ ಬಹಳ ಪ್ರೀತಿಯಿಂದ ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸ್ತಿದ್ರು, ಚಿಕಿತ್ಸೆ ನೀಡ್ತಾ ಇದ್ರು. ಜೊತೆಗೆ ಎಲ್ಲ ರಾಜಕಾರಣಿಗಳ ಜೊತೆ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರು. ನಜೀರ್ ಸಾಹೇಬ್ರಿಗೆ ಕ್ಯಾನ್ಸರ್ ಬಂದು ಗುರ್ತಿಡಿದ್ದು ಗೋಪಾಲಗೌಡ ಹಾಸ್ಪಿಟಲ್ ಅಲ್ಲಿ ಮಾತಾಡಿ ಡಾಕ್ಟರ್ಗೆ ಯಾಕೆ ಅನುಮಾನ ಬಂತು. ಆಗ ಡಾಕ್ಟರ್ ವೆಂಕಟಯ್ಯನವರು ಕೆ ಆರ್ ಹಾಸ್ಪಿಟಲ್ ಸೂಪರಿಂಟೆಂಡೆಂಟ್ ಇದ್ರು. ಅವ್ರ ಜೊತೆ ಕರ್ಕೊಂಡು ಗುಂಡ್ಲುಪೇಟೆ ಅಲ್ಲಿ ರೆಸಾರ್ಟ್ ಅಲ್ಲಿ ಹೋಗಿ ಅದನ್ನ ಕಂಡುಹಿಡಿದು ಕೂಡಲೇ ಅವ್ರನ್ನ ಬೆಂಗಳೂರು ಕಳಿಸಿ ಅಲ್ಲಿಂದ ಬಾಂಬೆ ಕಳಿಸಿದ್ರು. ಆ ರೀತಿ ಬಹಳಷ್ಟು ನಿಕಟವಾದಂತ ಸಂಪರ್ಕವನ್ನು ಇಟ್ಕೊಂಡು ಮೈಸೂರಿನಲ್ಲಿ ಜನಪ್ರಿಯವಾದಂತಹ ಡಾಕ್ಟರ್ ವಿಷ್ಣುಮೂರ್ತಿ ಅವರು ಗೋಪಾಲಗೌಡರ ಹೆಸರಲ್ಲೇ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ರು. ಆದ್ರೆ ಅವರ ಪುತ್ರರಾದಂತಹ ಸುಶ್ರುತ್ ಅವರು ಎಸ್ ಎಂ ಕೃಷ್ಣ ಅವರ ಹೆಸರಿನಲ್ಲಿ ಅದನ್ನು ಗೋಕುಲಂನಲ್ಲಿ ಇವತ್ತು ತೆರೆದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರಿಗೆ ತಂದೆಗೆ ಮತ್ತೆ ಇವ್ರಿಗೆ ಇರ್ತಕ್ಕಂಥ ನಿಕಟವಾದಂತ ಬಾಂಧವ್ಯ ಅತ್ಯಂತ ಮೆಚ್ಚತಕ್ಕಂಥದ್ದು, ನಿಜವಾಗ್ಲೂ ಕೂಡ ಸಂತೋಷ ಪಡ್ತಕ್ಕಂಥದ್ದು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾವೆಲ್ಲರೂ ಕೂಡ ರೆಡ್ಡಿ ಕಾಂಗ್ರೆಸ್ ಅಲ್ಲಿ ಇದ್ವಿ, ಅವರು ನಾವು ಎಲ್ಲರೂ ಕೂಡ. ನನಗೆ ಯಾವತ್ತೂ ಕೂಡ ಬಹಳ ಜನ ಬರೀತಾರೆ, ಜಿ ಟಿ ದೇವರು ಅಲ್ಲಿ ಸೈಟ್ ತಗೊಂಡ್ರು ಇಲ್ಲಿ ಸೈಟ್ ತಗೊಂಡ್ರು ಅಂತ. ನಾನು ಆವತ್ತು ತಗೊಂಡಿಲ್ಲ, ಇವತ್ತು ತಗೊಂಡಿಲ್ಲ. ಆದ್ರೆ ಎಸ್ ಎಂ ಕೃಷ್ಣ ಅವರು ಕೇಳಿದ್ರು, ನಾನು ಡಿ ಸಿ ತಗೊಂಡವ್ರು ಹೋಗಿದ್ದು, ನಿಮ್ ಸೈಟ್ ಎಲ್ಲಿದೆ ಅಂತ. ಇಲ್ಲ ಸರ್, ನಾನು ತಗೊಂಡಿಲ್ಲ ಅಂದೆ. ಏ ನಮ್ಮ ಯಶವಂತ್ ಇದ್ರು, ಜಿ ಟಿ ದೇವರು ಮೊದಲು ಸೈಟ್ ಬರ್ಕೊಟ್ರು, ಎಂ ಎಲ್ ಎ ಸೈಟ್ ತಗೊಂಡಿಲ್ಲ ಅವರು ಅಂತೇಳಿ ಎಚ್ ಎಸ್ ಆರ್ ಒಂದು ಸೈಟ್ ಕೊಡ್ತಿದ್ರು. ಅದನ್ನ ಇವತ್ತು ನೆನೆಸ್ತೀನಿ.
ಯಾವಾಗಲೂ ಕೂಡ ಡಾಕ್ಟರ್ ಮಾತು ಹೇಳಿದ್ರು, ಕೃತಜ್ಞತೆ ಇರಬೇಕು ಅಂತ ಹೇಳಿ. ಅದನ್ನ ಇಟ್ಕೊಂಡೇ ನಾವೆಲ್ಲರೂ ಕೂಡ ಬದುಕ್ತಕ್ಕಂಥದ್ದು. ಇವತ್ತು ಕೂಡ ಎಲ್ಲ ಕಡೆ ನೆನೆಸ್ತೀನಿ ನಾನು ಅವ್ರನ್ನ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.